ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ ನಮ್ಮೂರ ಜಾತ್ರೆಯ ದೇವಿದು ಹೊನ್ನಾಟದ್ದು ಮತ್ತು ಮೂರನೇ ಮತ್ತು ನಾಲ್ಕನೇ ದಿನದ್ದು ಹೊನ್ನಾಟದ್ದು ನಿಮ್ಮೊಂದಿಗೆ ಹಂಚ್ಕೊಳತೇನು. ಇದು ಮತ್ತು ಎರಡೂ ಒಂದೇ ದಿವಸ ಹಾಕಿದೆ ನಾನು, ಮೂರನೇ ದಿನ ಮತ್ತು ನಾಲ್ಕನೇ ದಿನದ್ದು. ಇವತ್ತು ನಮಗೆ ಗೆಸ್ಟ್ಗಳು ಬಂದಿದ್ದರು, ಅವ್ರದ್ದು ಎಲ್ಲ ಅಡುಗೆ ಕಟ್ಕೊಂಬಂದಿದ್ರು. ಧೃತಿ ಮನಸ್ವಿ ನಾವಿಬ್ಬರು ನೀಡ್ತೇವೆ ಊಟಕ್ಕಂತೆ ಕಾಸು ಎಲ್ಲ ಪ್ರಿಪೇರ್ ಮಾಡ್ಕೊಳತ್ತಿದ್ರು. ಅವರಿಗೆಲ್ಲ ಅಡುಗೆ ತೊಗೊಂಬಂದದ್ದು ಹಂಚೆ ಎಲ್ಲ ಜೋಡಿಸ್ಕೊಟ್ಟಿದ್ನಿ ನಾನು. ಇವತ್ತಿಂದು ಎಲ್ಲ ಗೆಸ್ಟ್ಗಳದ್ದು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಎಲ್ಲರಿಗೂ ಬಂದವ್ರಿಗೆ ಮಾತಾಡ್ಸೋದು, ಆಮೇಲೆ ಊಟಕ್ಕೆ ನೀಡೋದು, ಇದೇ ಟೈಮ್ ಒಳಗೆ ನನಗೆ ಅವು ಫೋಟೋಗಳು ಒಂದಿಷ್ಟು ತಕ್ಕೊಳಕ್ಕಾಗಲಿಲ್ಲ. ಒಂದು ಸ್ವಲ್ಪ ನೆನಪಾದದ್ದು ನೆನಪಾದ ಮಕ್ಕಳಿದ್ದು ಅನ್ನೋ ಸ್ವಲ್ಪ ಮಾಡಿಕೊಟ್ಟಿದ್ರು ಅವರು. ದ್ಯಾಮಮ್ಮನ ಹೊನ್ನಾಟ ಆಡುವಲ್ಲೇ ನಮ್ಮಲ್ಲೇ ಪ್ರತಿಯೊಂದು ಮನೆಗೂ ಈ ರೀತಿ ದ್ಯಾಮಮ್ಮ ಕುಂಡಿರ್ತಾಳು. ಅದಕ್ಕೆ ನಾವು ಹಸಕ್ಕಿ ಹೋದ ರೆಡಿ ಮಾಡಿರ್ತೀವಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಮ್ಮ ಮನೆ ಬಾಗಲ ಬಂದೇಳು. ಗುರುವಾರ ದಿವಸ ಇದ್ರಿಗೆ ನಮ್ಮ ಗಿರ್ಜಾಗೋ ಮನೆ ಬಾಗಲ ಕುಂತಿದ್ರು. ಶುಕ್ರವಾರ ದಿವಸ ಈ ರೀತಿ ದ್ಯಾಮಮ್ಮ ನಮ್ಮ ಮನೆಗೆ ಬಂದ ಅಂದ್ರೆ ನಾವು welcome. Durgamma ಇಬ್ಬರು ಬಂದಿದ್ದರು ಒಂದೇ ದಿವಸ. ಅಂದ್ರೆ ನಾಲ್ಕೈದು ದಿವಸದೊಳಗೆ ಬೇಕಾದಾಗ ಇಬ್ಬರು ಕೂಡ್ತಾರು. ಇದೊಂಥರ ಪದ್ಧತಿ ಐತಿ. ನಮ್ಮ ಮನೆಗೆ ಮಾತ್ರ ಇಬ್ಬರು ಶುಕ್ರವಾರ ಬಂದಿದ್ದರು. ಅವರಿಬ್ಬರದು ನಾವು ಉಡಿ ತುಂಬೋದು, ಆಮೇಲೆ ಪೂಜಾ ಮತ್ತು ನೈವೇದ್ಯಕ್ಕೆ ಸಕ್ಕರೆ ಬಾಳೆಹಣ್ಣು ಏನಾದರೂ ಇದ್ದರೂ ನೈವೇದ್ಯ ಮಾಡ್ತೇವೆ. ಈ ರೀತಿ ನೋಡ್ರಿ, ಎಲ್ಲ ಉಡಿ ತುಂಬಿ ಕಾಸ ಆರತಿ ಮಾಡಿ ಅವ್ರಿಗೆ ನಾವು ಸತ್ಕಾರ ಮಾಡೋದು ಅದು ಒಂಥರ ಖುಷಿ. ಮತ್ತು ನಮ್ಮ ಊರಾಗಿನ ಪದ್ಧತಿ ಏನೈತೆ ಅಂದ್ರೆ, ದೇವಿ ಎಲ್ಲಿ ಕುಂಡಿರ್ತಾಳ ಅಲ್ಲಿ ಉಡಿ ತುಂಬೋದು. ಬೇರೆ ಊರಿಂದ ಬಂದವರಾಗಲಿ ಯಾರೇ ಆಗಲಿ ಉಡಿ ತುಂಬಬೋದು. ನಾವು ಈ ರೀತಿ ಪೂಜೆ ಮಾಡಿ ಸತ್ಕಾರ ಮಾಡಿದ್ದು ನಮಗೆ ಭಾಳ ಖುಷಿ ಆಯಿತು. ಎಲ್ಲ ಕಡೆ ದೇವ್ರು ಕೂಡೋದು ಮತ್ತು ಹೊನ್ನಾಟದ್ದು ಭಾಳ ಚಂದ ಆಯಿತು. ಗೆಸ್ಟ್ಗಳು ಮತ್ತು ಭಾಳ ಮಂದಿ ಬಂದಿರೋದ್ರಿಂದ ಒಂದಿಷ್ಟು ಫೋಟೋಗಳು ತಕ್ಕೊಂಡೇನು, ಒಂದಿಷ್ಟು ಫೋಟೋಗಳು ತಕ್ಕೊಳಕ್ಕಾಗಲಿಲ್ಲ. ಈ ರೀತಿ ನಮ್ಮ ಇದು ನೋಡ್ರಿ ನಮ್ಮ ಗಿರ್ಜಾಗೋ ಮನೆ. ಅಲ್ಲೂ ದ್ಯಾಮಮ್ಮ ದುರ್ಗಮ್ಮ ಇಬ್ಬರು ಕುಂತಿದ್ರು. ಅದಕ್ಕೆ ಅವನು ಒಂದು ಸ್ವಲ್ಪ ಎಲ್ಲ ವಿಡಿಯೋಗಳು ನಾನು ನಿಮ್ಮೊಂದಿಗೆ ಹಂಚ್ಕೊಂಡೆನು. ಎಲ್ಲರೂ ಕೂಡಿದ್ವು ಅನ್ನ ನಾವು ಒಂದು ಸ್ವಲ್ಪ ಎಲ್ಲರೂ ಫೋಟೋಗಳು ತಕ್ಕೊಂಡು. ಇವರು ಎಲ್ಲರೂ ನಮ್ಮ ನಾದ್ನೇರು, ಅಂದ್ರೆ ಇವ್ರು ನಮ್ಮ ಮನೆಯವ್ರ ಹೆಣ್ಣು ಮಕ್ಕಳು, ಅವ್ರ ಮಕ್ಕಳೆಲ್ಲ ಇವರು. ಇವ್ರಿಗೆ ಭಂಡಾರ ಹಚ್ಚೋದು ಮತ್ತು ಎರಡು ದಿವಸ ಅವ್ರು ಉಳಿದಿದ್ದಕ್ಕೆ ಖುಷಿ ಭಾಳ ಆಯಿತು. ಮತ್ತು ಇವರೆಲ್ಲರೂ ಮಕ್ಕಳದು ನನ್ನ ಮಾಮನ ಜೋಡಿ ಆಗಲಿ ಮತ್ತು ನಮ್ಮ ಜೋಡಿ ಆಗಲಿ ಎಲ್ಲರೂ ಭಂಡಾರ ಆಡಿದರು. ಇವ್ರಿಗೆ ಮಕ್ಕಳಿಗೆಲ್ಲ ಭಾಳ ಫುಲ್ ಖುಷಿ ಆಯಿತು. ಇವ್ರ ನಮ್ಮ ಅತ್ತೆ ತಂಗಿಗಳು ಇಬ್ಬರು ಮಕ್ಕಳಂತೂ ಭಂಡಾರ ಆಡೋದು ಮತ್ತು ಎಲ್ಲ ಥರ ಖುಷಿ ಆಯಿತು. ಎಲ್ಲರೂ ಫುಲ್ ಎಂಜಾಯ್ ಮಾಡಿದ್ದು ಹುಡುಗರು. ಇಲ್ಲಿ ನೋಡ್ರಿ, ಇದು ಗಿರ್ಜಾಗಳ ಮನೆ. ಅವ್ರು ನಮ್ಮ ಮಗ ಗ ಪ್ರಕಾಶಿ. ಎಲ್ಲರೂ ಹುಡುಗರು ಭಂಡಾರ ಆಡೋದಂದ್ರೆ ಅದೊಂಥರ ಖುಷಿ ಆಯ್ತು ಅವರಿಗೆ. ಈ ರೀತಿ ನಾವು ಜಾತ್ರೆಯೊಳಗೆ ಎಲ್ಲ ಸಂಭ್ರಮದಿಂದ ಆಚರಿಸಿದು. ನಿಮ್ಮೂರಲ್ಲಿ ಜಾತ್ರೆ ಮಾಡಾಕತ್ರ ನೀವೆಲ್ಲ ಹೆಂಗೆ ಎಂಜಾಯ್ ಮಾಡ್ತೀರಿ ಅನ್ನೋದು ಒಂದು ಸ್ವಲ್ಪ ನಮ್ಮ ಕಮೆಂಟ್ಸ್ ಮೂಲಕ ತಿಳಿಸ್ರಿ. ಇದು ಗುರುವಾರದ ವಿಡಿಯೋ ಮತ್ತು ಶುಕ್ರವಾರದ ವಿಡಿಯೋ ನಾನು ನಿಮ್ಗೆ ಎರಡೂ ವಿಡಿಯೋ ನಾನು ಒಮ್ಮೆ ಹಂಚ್ಕೊಂಡೆನು. ಇವರು ನಮ್ಮ ಮನೆಯವರು ಗಿರ್ಜಾಗ ಎಲ್ಲ ಭಂಡಾರ ಹಾಕೋದು ಮತ್ತು ಅವ್ರ ತಂಗಿ ರಾಜೇಶ್ವರಿಗೆ ಭಂಡಾರ ಹಾಕೋದು ಮತ್ತು ಇವ್ರ ಮಕ್ಕಳೆಲ್ಲರೂ ಎಂಜಾಯ್ ಮಾಡೋದು ಒಂದು ಸ್ವಲ್ಪ ನಾನು ವಿಡಿಯೋಗಳು ಮಾಡಿಟ್ಕೊಂಡಿದ್ನಿ. ಅದಕ್ಕೋಸ್ಕರ ನಿಮ್ಮೊಂದಿಗೆ ಹಂಚ್ಕೊಂಡನು.
ಮತ್ತು ನಮ್ಮ ಮಮ್ಮಿ ಇದ್ದಿದ್ಲ ನಾನು ಮೊಮ್ಮಕ್ಳಂದ್ರೆ ಬಸನಗೌಡ, ಪ್ರಕಾಶ್ ಇಬ್ಬರು ಅವಳಿಗೆ ಭಂಡಾರ ಹಚ್ಚರು. ಅವಳು ಇವರಿಗೆ ಇಬ್ಬರಿಗೂ ಭಂಡಾರ ಹಚ್ಚಿ ಕಾಸ ಒಂದಿಷ್ಟು ಫೋಟೋ ತಗೊಂಡು ಇವರು ಲಕ್ಷ್ಮಿ, ಗಿರ್ಜಾ, ಆಮೇಲೆ ನಾನು, ಶಿಲ್ಪಾ, ಸ ಸುನಂದ ಎಲ್ಲರೂ ಕೂಡ ಒಂದಿಷ್ಟು ಫೋಟೋಗಳು ತಗೊಂಡು. ಅವತ್ತು ಎರಡೂ ದಿವ್ಸ ನಾವು ಫ್ರೀ ಇದ್ದು ನಾನು ಸಂಜೆ ಮಾಡಿ ದ್ಯಾಮಮ್ಮನಂತೆಕ್ ಹೋಗಿ ಜಾತ್ರೆ ಒಳಗೆ ತೊಟ್ಲ ಅದು ಎರಡೂ ದಿನ ಹೋಗಿದ್ದು. ಎರಡೂ ದಿನ ಭಾಳ ಖುಷಿ ಆಯಿತು. ಒಂದಿನ ಹೋಗಿ ಎಂಜಾಯ್ ಮಾಡಿ ಬಂದಿದ್ದಕ್ಕೆ ಮತ್ತೊಂದು ದಿವ್ಸ ಹೋಗೋ ನಡಿ ಅಂತ ಕಾಸ ಎರಡೂ ದಿನ ಹೋಗಿ ಕಾಸ ತೊಟ್ಲ ಅದು ಎಲ್ಲ ಆಡಿ ಬಂದು. ನನ್ನೆಲ್ಲ ಅಡುಗೆ ವಿಡಿಯೋಗಳು, ಪೂಜಾ ವಿಡಿಯೋಗಳು, ಜಾತ್ರೆ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.
ಯಾರಿಗಾಗಿ ಇಲ್ಲ ಯಾರು ನೂರು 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 ಬದುಕೋ ದಾರಿ ನೂರು ನೂರು ಬೆಳೆಯೋನೆಂದು ಸೋಲೋದಿಲ್ಲ ಕಲಿತೋನೆಂದು.